ಹಾಯ್ ಹಲೋ, ಬನ್ನಿ ಇವಾಗ ನಾವು ಡ್ಯೂಟಿಗೆ ಜಾಯ್ನ್ ಆಗುವ ಟೈಮ್ ಆಯಿತು. ರಾತ್ರಿ ಒಂದು ಒಳ್ಳೆ ಪಿಕ್ಚರ್ ನೋಡಿದ್ ಮಾರ್ರೆ, 1 ಗಂಟೆ ತನಕ. ಈಗ ಬೆಳಿಗ್ಗೆ ನನ್ನ ಪಿಕ್ಚರ್ ಬಿಡುತ್ತುಂಟು.
ಈ ತರ ದೂರದಿಂದ ಸೊಪ್ಪು ಅಡಿಕೆ ಮರಕ್ಕೆ ತಗೊಂಡೋಗಿ ಹಾಕಬೇಕು, ಬೇಸಾಯ ಮಾಡಬೇಕು. ಹತ್ತಿರದ್ದೇ ಹಾಕಿದ್ರೆ ಅದಕ್ಕೇನು ಇದಿಲ್ಲ. ಸೊ ಹಾಗೆ ಹೀಗೆಲ್ಲ ಕೊಚ್ಚಿ ಹಾಕಿದ್ರೆ ಗೊಬ್ಬರದ ಅಂಶ ಏನಿಲ್ಲ.
ಅಲ್ಲ, ಈಗ ನೀವು ವರ್ಷ ವರ್ಷ ಎಲ್ಲ ಬೇಸಾಯ ಮಾಡಕ್ಕೆಲ್ಲ ಆ ಕಡೆ ಈ ಕಡೆ ಹೋಗ್ತಿರ್ತೀರಲ್ಲ, ಈಗ ಎಲ್ಲ ಇದೇ ತರ ಮಾಡೋದಾ ಅಂದ್ರೆ ಸ್ವಲ್ಪ ಬೇರೆ ತರ ಏನಾದ್ರು?
ಇದು ಬುಡ ಬಿಡಿಸೋದು. ಬುಡ ಚೌಲಿ ಬೇರೆ ಎಲ್ಲ ಕ್ಲೀನ್ ಕಟ್ಟಾಗ್ಬೇಕು.
ಮತ್ತೆ ನೀವು ಅಡಿಕೆ ಮರದ ಬಗ್ಗೆ ನೋಡಿ, ಅಡಿಕೆಗೆ ನೀವು ಒಂದು ವರ್ಷ ಏನಾದರೂ ಕರೆಕ್ಟಾಗಿ ಕ್ಲೀನಾಗೆಲ್ಲ ಬೇಸಾಯ ಮಾಡಿಬಿಟ್ರಿ ಅಂದರೆ, ಕೆಲವೊಬ್ಬರೆಲ್ಲ 8-10 ವರ್ಷ ಏನು ಹಾಕೋದಿಲ್ಲ, ಆದರೂ ಕೂಡ ಅಡಿಕೆಯಿಂದ ಜಾಸ್ತಿ ಅಲ್ದಿದ್ರು ಸ್ವಲ್ಪ ಪ್ರಮಾಣದಲ್ಲಾದರೂ ಫಸಲು ಸಿಕ್ಕೇ ಸಿಗುವಂಥದ್ದು. ಹಾಗಾಗಿ ಈಗ ನಮ್ಮ ಕಡೆ ಅತಿ ಹೆಚ್ಚು ಬೇಡಿಕೆ ಇರುವಂಥದ್ದು ಅಡಿಕೆಗೆ. ಈ ಒಂದಷ್ಟು ರೋಗಗಳಾದಮೇಲೆ ಕೆಲವು ರೈತರು ಸ್ವಲ್ಪ ಕನ್ಫ್ಯೂಷನ್ ಇದ್ದಾರೆ, ಅಡಿಕೆ ಹಾಕಬೇಕಾ ಬೇಡವಾ, ಅಡಿಕೆ ಹಾಕಬೇಕಾ ಬೇಡವಾ ಅನ್ನೋದಂಥದ್ದು. ನೋಡಿ, ಈ ಥರ ಸೊಪ್ಪಿನ ಮೇಲೆ ಮಣ್ಣು ಹಾಕ್ಬೇಕು ನಾವು. ಇದೀಗ 4 ಬುಟ್ಟಿ ಹಾಕ್ತಾ ಇದೀವಿ, ಬಟ್ ನಾವು ಸೊಪ್ಪು ಸ್ವಲ್ಪ ಹಾಕಿರೋ ಜಾಸ್ತಿ ಆಗಿದೆ, ಏನು ತೊಂದರೆ ಇಲ್ಲ. ಹಂಗೀಗ ಬೆಳಿಗ್ಗೆ ಎದ್ರೆ ಆಳಲ್ಲ, ನಾವು ಏಳೋದೇ ಒಂಚೂರು ಕಷ್ಟ ಮಾರ್ರೆ. ಒಂದು 3 ವಾರ ನಿಂಗೆ ಬರ್ತದೆ ಹಣೆಯಿಂದ ಇನ್ನೂ ಆಗಲ್ಲ ಅಂತ ಅಂತ. ಆಮೇಲೆ ನಾವು ಎದ್ದು ಶಿಸ್ತಾಗಿ, ಈಗ ನೋಡಿ ಗಂಟೆ 9, ಮನೇಲಾದರೆ 9 ಗಂಟೆಗೆ, ಹೊರಗಡೆ ಆದರೆ 8 ಗಂಟೆಗೆ. ನೋಡಿ, ಇದು ಮಣ್ಣು ಹಾಕ್ತಾ ಇದ್ದಾರೆ ಈಗ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರ್ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಕೂಡ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ವೀಡಿಯೋದ ವಿಶೇಷ ಏನಪ್ಪ ಅಂದರೆ ಬೇಸಾಯ. ಈ ಮಳೆಗಾಲ ಎಲ್ಲ ಕಳೆದು ದೀಪಾವಳಿ ಹಬ್ಬ ಗಿಬ್ಬ ಎಲ್ಲ ಮುಗಿಸ್ಕೊಂಡು ನಮ್ಮ ಮಲೆನಾಡು ರೈತರ ಕೆಲಸ ಏನಂದರೆ ಬೇಸಾಯ ಮಾಡೋದು. ನಮಗೂ ಕೂಡ ಒಂದಷ್ಟು ಪರ್ಸ್ನಲ್ ಪ್ರಾಬ್ಲಮ್ಸ್ ಇದ್ದಿದ್ದರಿಂದ, ವೈಯಕ್ತಿಕ ಕಾರಣಗಳಿದ್ದರಿಂದ ವಿಡಿಯೋ ಕೂಡ ಮಾಡಲಿಕ್ಕಾಗಿರಲಿಲ್ಲ. ಮತ್ತು ಎಲ್ರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನೋಡಿ, ನಾವೆಲ್ಲ ಇಷ್ಟು ಮಾತಾಡ್ತಿದ್ವಿ ಅಂದರೆ ಕಾರಣ ಅದಕ್ಕೆ ಕನ್ನಡ. ನಾವು ಕನ್ನಡ ಬಿಟ್ಟು ಬೇರೆ ಭಾಷೆಗಳನ್ನ ಅತಿಯಾಗಿ ಬಳಸಲ್ಲ.
ಹಾಗಾಗಿ ಕನ್ನಡ ಅಭಿಮಾನ ಎಲ್ಲರಲ್ಲೂ ಕೂಡ ಇರಲಿ. ಎಲ್ಲ ಕಡೆ ಕೂಡ ನಾವು ಕನ್ನಡವನ್ನೇ ಬಳಸುವ. ಈಗ ನೋಡಿ, ಇನ್ನೇನು ಕೆಲವು ಕಡೆ ಎಲ್ಲ ಅಡಿಕೆ ತೆಗೆದಾಗಿದೆ, ಇನ್ನು ಕೆಲವು ಕಡೆ ಇನ್ನೂ ಶುರು ಮಾಡಬೇಕಾಗಿದೆ. ಈ ವರ್ಷ ಮಳೆಯ ಸ್ವಲ್ಪ ಕಾರಣದಿಂದಾಗಿ ಚಂಡಮಾರುತ ಅದು ಇದು ಅಂತೇಳಿ ಒಂದು ಸ್ವಲ್ಪ ಅಡಿಕೆ ತೆಗೆಯೋದು ಲೇಟಾಗಿದೆ. ಫಸ್ಟ್ ಕೊಯ್ಲು ಕೆಲವೊಂದು ಕಡೆ ತೆಗೆದಾಗಿದೆ, ಇನ್ನು ಕೆಲವೊಬ್ಬರು ತೆಗಿಬೇಕು. ಮತ್ತು ಈ ಅಡಿಕೆ ನೋಡಿ, ಅಡಿಕೆಗೆ ಮೇಯ್ನ್ ಬೇಕಾಗಿರುವಂಥದ್ದು ಒಂದು ಔಷಧಿ, ಮಳೆಗಾಲದಲ್ಲಿ ಔಷಧಿ ಒಂದು ಕೊಳೆ ಬರದೇ ಇರೋ ಹಾಗೆ. ಮತ್ತು ಇನ್ನು ನೆಕ್ಸ್ಟು ಬೇಸಾಯ. ಬೇಸಾಯವನ್ನು ನಾವು ಮಾಡಲೇಬೇಕು. ಪ್ರತಿ 3 ವರ್ಷಕ್ಕೊಂದ್ಸರಿ ಬೇಸಾಯ ಮಾಡುವಂಥದ್ದು. ನಾವು ಕಳೆದ ವರ್ಷ ಒಂದು 100 ಗಿಡಕ್ಕೆ ಬೇಸಾಯ ಮಾಡಿದ್ದು, ಈ ಸರಿ ಒಂದು 100 ಗಿಡಕ್ಕೆ, ಹಾಗೆ ಪ್ರತಿ ವರ್ಷ ಒಂದು 100 100 100 100 ಗಿಡಕ್ಕೆ ಬೇಸಾಯ ಮಾಡುವಂಥದ್ದು. ಈಗ ಒಂದೇ ಸರಿ ಮಾಡಲಿಕ್ಕೆ ಆಗಲ್ಲ, ತುಂಬ ತೊಂದರೆ ಆಗ್ತದೆ. ವರ್ಷಕ್ಕೊಂದು 100 100 ಮರ ಮಾಡಿದರೆ ಪ್ರಯೋಜನ ಆಗುವಂಥದ್ದು. ಮತ್ತು ನಾವು ಮೇಯ್ನಾಗಿ ಹಾಕುವಂಥದ್ದು ನೋಡಿ, ಈ ಗೌರ್ಮೆಂಟ್ ಗೊಬ್ಬರ ಏನು ಬರ್ತದೆ ಅವೆಲ್ಲ ಕಡಿಮೆ ಯೂಸ್ ಮಾಡುವಂಥದ್ದು. ನಾವು ಹಾಕುವಂಥದ್ದು ಹಟ್ಟಿ ಗೊಬ್ಬರ. ನೋಡಿ, ಈ ಥರ ಸುತ್ತ ಎಲ್ಲ ಮಣ್ಣು ಬಿಡಿಸ್ಕೊಂಡು ಹಟ್ಟಿ ಗೊಬ್ಬರ 4 ಬುಟ್ಟಿ ಹಾಕುವಂಥದ್ದು. 4 ಬುಟ್ಟಿ ಹಾಕಿದರೆ ಒಳ್ಳೆಯದು, ಕಮ್ಮಿ ಇದ್ದರೆ ಒಂದು 3 ಬುಟ್ಟಿ ಹೀಗೆ ಹಾಕ್ಬೋದು. 4 ಬುಟ್ಟಿ ಹಾಕಿದರೆ ತುಂಬ ಒಳ್ಳೆಯದು, ಅಡಿಕೆ ಮರಕ್ಕೆ ತುಂಬ ಒಳ್ಳೆಯದಾಗ್ತದೆ. ಮತ್ತು ಉತ್ತಮವಾದ ಫಸಲನ್ನು ಕೂಡ ಪಡಿಬೋದು ನಾವು. ಮತ್ತು ನೋಡಿ, ಈ ವರ್ಷ ನಾನು ನೋಡಿದಾಗೆ ಕೆಲವೊಂದು ಕಡೆ ಅಡಿಕೆ ತುಂಬ ಕಡಿಮೆ. ಕಾರಣ ಏನಂತ ಗೊತ್ತಿಲ್ಲ, ಈ ಚುಕ್ಕಿ ರೋಗ ಅದು ಇದು ಅಂತೆಲ್ಲ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಅಡಿಕೆ ಕಡಿಮೆ ಆಗಿರುವಂಥದ್ದು. ನಮ್ಮದ್ರಲ್ಲೂ ಕೂಡ ಕಳೆದ ವರ್ಷದಷ್ಟು ಫಸಲು ಈ ಸರಿ ಇಲ್ಲ, ನೆಕ್ಸ್ಟಿಗೆ ಬರ್ಬೋದು ಅಂತ ಒಂದು ನಂಬಿಕೆ. ಏನಾದರೂ ಕೂಡ ನಾವು ಕೆಲಸನ ನಿಲ್ಲಿಸೋ ಹಾಗಿಲ್ಲ, ಮಾಡಲೇಬೇಕು. ಮತ್ತು ನಾವು ದನದ್ದು ಗೊಬ್ಬರ ಬಳಸೋದ್ರಿಂದ, ಹಟ್ಟಿ ಗೊಬ್ಬರ ಬಳಸೋದ್ರಿಂದ ಸ್ವಲ್ಪ ರೋಗ ನಿಯಂತ್ರಣ, ಅಂದರೆ ಬೇರೆ ರೀತಿಯ ರೋಗಗಳು ಕಡಿಮೆ ಆಗುವಂಥದ್ದು ನನಗೂ ತುಂಬ ಜನ ಹೇಳಿದ್ದಾರೆ. ಮತ್ತು ಅನುಭವ ಕೂಡ ಹೌದು. ನಾವು ಬೇರೆ ಗೊಬ್ಬರ ಎಲ್ಲ ಹಾಕೋದ್ರಿಂದ ಏನು ಒಂದೆರಡು ವರ್ಷಕ್ಕೆ, 2 ವರ್ಷದಿಂದ 5 ವರ್ಷ ಅತಿ ಹೆಚ್ಚು ಫಸಲು ಬರುವಂಥದ್ದು. ಬಟ್ ನಾವು ದನದ ಗೊಬ್ಬರ ಬಳಸಿದರೆ ಬೇರೆ ರೋಗಗಳು ಸ್ವಲ್ಪ ಕಡಿಮೆ ಆಗ್ತದೆ ಅಂತ ಭಾವನೆ. ಮತ್ತು ನಮ್ಮ ಮಲೆನಾಡು ಕಡೆ ಅತಿ ಹೆಚ್ಚಾಗಿ ನಮ್ಮ ಮಲೆನಾಡು ಗಿಡ್ಡ ಮತ್ತು ಈ ಥರ ಹಸುಗಳನ್ನ ಸಾಕೋದು ಒಂದು ರೂಢಿ. ಹಾಗಾಗಿ ನಮಗೆ ತುಂಬ ಅನುಕೂಲ ಆಗ್ತದೆ ದನಗಳನ್ನ ಸಾಕೋದ್ರಿಂದ. ನಮ್ಗೆ ಬೇಕಾದಷ್ಟು ಗೊಬ್ಬರ ವರ್ಷ ವರ್ಷಕ್ಕೆ ಏನು ಬೇಕೋ ಅದು ನಮಗೆ ಸಿಗ್ತದೆ. ಮತ್ತು ಈಗ ಗೊಬ್ಬರಕ್ಕೂ ಕೂಡ ಅತಿಯಾಗಿ ರೇಟ್ ಇರುವಂಥದ್ದು. ಒಂದು ಅಡುಗೆಗೆ 45ರಿಂದ 50 ರೂಪಾಯಿ ದಾಟಿದೆ ಈಗ ಅಲ್ಲ ಪೂಜಾರೆ? ಅದೇ ನಾವು ಹೊರಗಡೆಯಿಂದ ತಂದು ಮಾಡ್ತೀವಿ ಅನ್ನೋದೆಲ್ಲ ಸ್ವಲ್ಪ ಕಷ್ಟ. ಈಗ ಜಾಸ್ತಿ ಇರೋರಿಗೆ ಏನಾದರೂ ಆಗ್ತದೆ, ಕಮ್ಮಿ ಇರೋರಿಗೆ ಮನೆಯಲ್ಲೇ ದನ ಸಾಕಿ ಹಟ್ಟಿ ಗೊಬ್ಬರವನ್ನು ಯೂಸ್ ಮಾಡುವಂಥದ್ದು. ಮತ್ತು ನೋಡಿ, ಈಗ ಮಣ್ಣೆಲ್ಲ ಬಿಡಿಸಿ ಗೊಬ್ಬರ ಹಾಕಿ ಆದ ನಂತರ ನಾವು ಸೊಪ್ಪು ಹಾಕಬೇಕು. ನೋಡಿ, ಇಲ್ಲಿ ಹಾಕಿದ್ದೀವಿ.
ಈ ಸೊಪ್ಪು ಮತ್ತು ಗೊಬ್ಬರ ಎಲ್ಲ ಮಿಕ್ಸ್ ಆಗಿ ಇದೇನು ಒಂದು ವರ್ಷದಲ್ಲಿ ಮಣ್ಣಾಗ್ತದಲ್ಲ ಪೂಜಾರೆ? ಅದೇ ಒಂದು ತಪ್ಪಿದ್ರೆ 2 ವರ್ಷದಲ್ಲಿ ಮಣ್ಣಾಗಿ ಅದು ಮರದ ಬುಡದಲ್ಲಿ ಸೇರಿಕೊಳ್ಳುವಂಥದ್ದು. ಈ ಥರ ನೋಡಿ, ಇದು ಸುತ್ತ ನಾವು ಸೊಪ್ಪೆಲ್ಲ ಹಾಕಿ ಇದ್ರ ಮೇಲ್ಗಡೆ ನೆಕ್ಸ್ಟು ಮಣ್ಣು ಹಾಕ್ಲಿಕ್ಕೆ ಇರ್ತದೆ. ಅದೀಗ ಸೊಪ್ಪೆಲ್ಲ ಹಾಕಿ ನಾಳೆಗೆ ನಾವು ಮಣ್ಣು ಹಾಕ್ತೀವಿ ಸುತ್ತ. ಇವಾಗ ಈ ಮಣ್ಣು ಹಾಕಿದ್ರೆ ಏನು ಗೊತ್ತಾ, ನಮಗೆ ಈ ಸೊಪ್ಪು ಹೊರಗಡೆ ಕಾಣಬಾರ್ದು, ಆ ಥರ ಮಣ್ಣು ಹಾಕ್ಬೇಕು ನಾವು. ಈ ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ, ಈಗ ನಾವು ಕಳಸರ ಹಾಗೆ ಮಾಡಿದ್ದು, ಮಣ್ಣು ಹೊರಲಿಕ್ಕೆ ತುಂಬ ದೂರ ಆಗಿತ್ತು. ಹಾಗಾಗಿ ನಾವು ಇದೇ ದಂಡೆಲಿರೋ ಮಣ್ಣನ್ನು ತೆಗೆದು ಮರದ ಬುಡಕ್ಕೆ ಹಾಕ್ತಿದ್ವು. ಅದು ಅಷ್ಟೊಂದು ಪ್ರಯೋಜನ ಆಗಲ್ಲ, ಗೊತ್ತಿರ್ಬೋದು ಕೆಲವರಿಗೆಲ್ಲ. ಈ ಹೊರಗಡೆಯಿಂದ ಮಣ್ಣು, ಕಾಡು ಮಣ್ಣನ್ನು ತಂದು ಹಾಕ್ತೀವಿ ನಾವು, ಅದು ತುಂಬ ಅನುಕೂಲ ಆಗ್ತದೆ. ಅಂದರೆ ಮರಕ್ಕೆ ಒಳ್ಳೆಯ ಪೌಷ್ಟಿಕಾಂಶ ಸಿಗುವಂಥದ್ದು ಹೊರಗಿಂದ ಮಣ್ಣು ತಂದು ಹಾಕಿದರೆ. ನಾವು ಇರೋ ಮಣ್ಣನ್ನು ಹಾಕಿದರೆ ಅದರಲ್ಲಿ ಏನು ಸತ್ವ ಇರೋದಿಲ್ಲ. ನಾವೀಗೇನು ಕಳೆ ಗಿಳೆಗೇನು ರಾಸಾಯನಿಕ ಎಲ್ಲ ಹೊಡೆದಿರ್ತೀವಿ, ಔಷಧಿ ಎಲ್ಲ, ಅದೆಲ್ಲ ಮಣ್ಣಿನ ಸತ್ವಾಂಶನ ತೆಗೆದಿರ್ತದೆ. ಹಾಗಾಗಿ ನಾವು ಬೇರೆ ಮಣ್ಣನ್ನು ತಂದು ಹಾಕಿದರೆ ತುಂಬ ಒಳ್ಳೆಯದು. ಮತ್ತು ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತೀರಂತ ನನಗೆ ಗೊತ್ತಿಲ್ಲ. ನಾವೊಂದು ನಮ್ಮ ಒಂದು ಬೇಸಾಯದ ವಿಧಾನವನ್ನು ನಾನು ನಿಮಗೆ ಹೇಳುವಂಥದ್ದು. ಮತ್ತು ಸೊಪ್ಪು ಅಷ್ಟೇ, ಈ ಕೆಲ ಕಡೆ ಎಲ್ಲ ಅದೇ ಏನು ಅಡಿಕೆ ಮರದಿಂದನೇ ಬೀಳ್ತದೆ, ಹಾಳೆ ಸೋಗೆ ಈ ಥರ ಅದನ್ನೇ ಕೊಚ್ಚಿ ಹಾಕ್ತಾರೆ. ಬಟ್ ನಾವು ಈ ಥರ ಕಾಡು ಮರದ ಸೊಪ್ಪು ತಂದು ಹಾಕಿದರೆ ಅದು ಕೂಡ ತುಂಬ ಒಳ್ಳೆಯದು. ಹಾಗೆ ಯಾರಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ವಿಡಿಯೋ ನೋಡ್ತಾ ನೋಡ್ತಾ ಒಂದು ಸಬ್ಸ್ಕ್ರೈಬ್ ಆಗಿಬಿಡಿ. ಮತ್ತು ಆದಷ್ಟು ಈ ವಿಡಿಯೋನ ಹಂಚ್ಕೊಳ್ಳಿ. ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತೀರ ಅದನ್ನು ಕೂಡ ನಮಗೆ ತಿಳಿಸ್ಕೊಡಿ. ಯಾಕಂದರೆ ಕೆಲವೊಂದು ವಿಚಾರಗಳು ನಮಗೆ ಗೊತ್ತಿರುತ್ತೆ, ಕೆಲವೊಂದು ವಿಚಾರಗಳು ನಿಮಗೂ ಗೊತ್ತಿರುತ್ತೆ. ಹಾಗಾಗಿ ವಿಡಿಯೋನ ಶೇರ್ ಮಾಡೋದ್ರಿಂದ ಸ್ವಲ್ಪ ಅನುಕೂಲ ಆಗ್ತದೆ ನೋಡೋರಿಗೆ ಕೂಡ, ಕೃಷಿಕರು ಯಾರಾದ್ರು ಇದ್ದರೆ. ಮತ್ತು ಬೇಸಾಯ ಅಷ್ಟೇ, ನಾವು ಹೊರಗಡೆಯಿಂದೆಲ್ಲ ಜನ ಖರ್ಚು ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು. ಈಗ ನಮ್ಮ ಮನೆಯಲ್ಲಿ ನಾವೇ ಮಾಡುವಂಥದ್ದು, ಮತ್ತು ಒಂದು 2-3 ಜನನ ಒಳಗಾಳು ಹಿಂಗೆ ಕರ್ಕೊಳ್ತೀವಿ. ಮತ್ತು ಮಣ್ಣು ಸೊಪ್ಪೆಲ್ಲ ನಮಗೆ ಸ್ವಲ್ಪ ದೂರದಿಂದ ತರಬೇಕಾಗ್ತದೆ, ಅದೇ ಒಂಚೂರು ಹಿಂಸೆ ಬಿಟ್ಟರೆ ಬೇರೆದೆಲ್ಲ ತೊಂದರೆ ಇಲ್ಲ. ಗೊಬ್ಬರ ಗಿಬ್ಬರ ಈ ಥರ ಎಲ್ಲ ತೊಂದರೆ ಇಲ್ಲ. ನೀವು ಗೌರ್ಮೆಂಟ್ ಗೊಬ್ಬರ ಜಾಸ್ತಿ ಹಾಕ್ತೀರ ಅಂದರೆ, ನಾನು ನೋಡ್ದಂಗೆ ಕೆಲವೊಂದು ಕಡೆ ಒಂದು ಮಿನಿಮಮ್ 10 ವರ್ಷ ಇಲ್ಲಾಂದರೆ ಒಂದು 6-7 ವರ್ಷ ಅಲ್ಲಿವರೆಗೆ ನಿಮ್ಗೆ ಒಳ್ಳೆ ಫಸಲು ಬಿಡ್ತದೆ. ಮತ್ತು ನೆಕ್ಸ್ಟ್ ಏನಾಗ್ತದೆ ಅಂದರೆ ತೊಂಡೆ ಚೂಪಾಗುವಂಥದ್ದು. ತೊಂಡೆ ಚೂಪಾಗಿ ಮರಗಳು ವೀಕ್ ಆಗ್ತಾ ಬರ್ತವೆ ಕೊನೆ ಕೊನೆಗೆ ಕೊನೆ ಕೊನೆಗೆ. ಬಟ್ ನೀವು ಹಟ್ಟಿ ಗೊಬ್ಬರ ಹಾಕಿದರೆ ಮರಗಳು ಕೂಡ ದಷ್ಟಪುಷ್ಟವಾಗಿರ್ತವೆ, ಸಾಯುವಂಥ ಪ್ರಮಾಣ ಕಡಿಮೆ ಆಗ್ತದೆ. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ, ಅಡಿಕೆ ಗರಿ ಹೇಗೆ ಮಾಡಬೇಕು, ಪಾತಿ ಹೇಗೆ ಮಾಡಬೇಕು, ಈ ಥರ ವಿಚಾರಗಳೆಲ್ಲ ತೋರಿಸಿದ್ದೀನಿ. ಯಾರ್ಯಾರು ಇನ್ನೂ ನೋಡಿಲ್ಲ ಹೋಗಿ ನೋಡ್ಕೊಂಡು ಬನ್ನಿ. ಕೆಲ ಕಡೆ ಎಲ್ಲ ಅಡಿಕೆ ಸಸಿ ಗರಿ ಎಲ್ಲ ಸಿಗುವಂಥದ್ದಿದೆ ನರ್ಸರಿಗಳಲ್ಲಿ. ಮತ್ತು ತೀರ್ಥಹಳ್ಳಿದ್ದೇನು ಅಡಿಕೆ ಬೀಜ ಇದೆ ಅದನ್ನು ಕೂಡ ತೋರಿಸಿದ್ದೀನಿ ನಾನು. ನೋಡಿ, ಈಗ ನಮ್ಮ ಜೊತೆ ಬೇಸಾಯಕ್ಕೆ ನಮ್ಮ ಚಿಕ್ಕಪ್ಪ ಬಂದಿದ್ದಾರೆ ಕೆರೆದಡಿಗೆಯಿಂದ. ಇವ್ರ ಹತ್ರ ಸ್ವಲ್ಪ ಕೇಳುವ ಬೇಸಾಯದ್ದು ಏನಾದರೂ ಮಾಹಿತಿ ಇದ್ರೆ. ಚಿಕ್ಕಪ್ಪ, ಈಗ ಎಷ್ಟು ಕಡೆ ಬೇಸಾಯ ಆಯ್ತು ಈ ವರ್ಷ?
ಹಾಂ, ಈ ವರ್ಷ ಇದು ಎರಡನೇ ಕಡೆ, ಎರಡನೇ ಪಾರ್ಟಿ.
ಹಾಂ, ಅಲ್ಲ ಈಗ ನೀವು ವರ್ಷ ವರ್ಷ ಎಲ್ಲ ಬೇಸಾಯ ಮಾಡೋಕ್ಕೆಲ್ಲ ಆ ಕಡೆ ಈ ಕಡೆ ಹೋಗ್ತಿರ್ತೀರಲ್ಲ, ಈಗ ಎಲ್ಲ ಇದೇ ಥರ ಮಾಡೋದಾ ಅಂದರೆ ಸ್ವಲ್ಪ ಬೇರೆ ಥರ ಏನಾದರೂ?
ಹಾಂ, ಇದು ಬುಡ ಬಿಡಿಸೋದು.
ಹಾಂ,
ಹಾಂ, ಬುಡ ಚೌಲಿ ಬೇರೆಲ್ಲ ಕ್ಲೀನ್ ಕಟ್ಟಾಗ್ಬೇಕು ಇದ್ರದ್ದು.
ಫಸ್ಟ್ ಏನು ಬೇರೆ ಕಾಣ್ತದೆ ಅದು? ಹಾಂ
ಹಾಂ, ಅದು ಬೇರೆಲ್ಲ ಕಟ್ಟಾಗಿ ಮೇಲೆ ಬೀಳ್ಬೇಕು.
ಹಾಂ
ಹಾಂ, ಆ ಕಡೆ ಈ ಕಡೆ ಕ್ಲೀನ್ ಆಗ್ಬೇಕು, ಚರಂಡಿ ಆಗ್ಬೇಕು.
ಹಾಂ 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 ಹಾಂ
ಹಾಂ, ಅದ್ರ ಮೇಲೆ ಎರಡೆರಡು ಮೂರು ಮೂರು ಬುಟ್ಟಿ ಗೊಬ್ಬರ.
ಹಾಂ, 3ರಿಂದ 4 ಬುಟ್ಟಿ.
ಹಾಂ ಹಾಂ, 3ರಿಂದ 4 ತುಂಬ ಒಳ್ಳೇದು.
4 ಬುಟ್ಟಿ ಹಾಕಿದ್ರೆ ತುಂಬ ಒಳ್ಳೆಯದು. ಕಮ್ಮಿ ಏನಾದ್ರು ಗೊಬ್ಬರದ ಏನಾದರೂ ಕಡಿಮೆ ಇದ್ದರೆ
ಹಾಂ, ಗೊಬ್ಬರ ಕಮ್ಮಿ ಆಗೋ ಅಂದಾಜಿದ್ರೆ 3 3.
ಹೌದು.
ಹಾಂ, ಅದ್ರ ಮೇಲೆ ಒಂದೊಂದು ವಾರ ಎರಡೆರಡು ವಾರ ಸೊಪ್ಪು.
ಹಾಂ ಹಾಂ ಹಾಂ
ಹಾಂ, ಅದ್ರ ಮೇಲೆ ಕೆಲವರು 2 ಬುಟ್ಟಿ ಹಾಕ್ತಾರೆ, ಕೆಲವರು 4 ಬುಟ್ಟಿ ಹಾಕ್ತಾರೆ. ಮರ ನೋಡಿ ಹಾಕ್ತಾರೆ. ಮಣ್ಣು ಮಣ್ಣು ಹೊತ್ತು ಹಾಕೋದು, ಅದ್ರ ಬುಡದ್ ಹಾಕಲ್ಲ.
ಹಾಂ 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 ಹೌದು
ಅದ್ರ ಬುಡದ್ ಹಾಕಿದ್ರೆ ಅದಕ್ಕೆ ಗೊಬ್ಬರದ ಅಂಶ ಇಲ್ಲ.
ಹೌದು
ಹೊರಗಡೆಯಿಂದ ಮಣ್ಣು ಹಾಕಿದ್ರೆ ಮತ್ತೆ ಒಳ್ಳೇದು.
ಹೌದು, ಹೊರಗಡೆ ಮಣ್ಣು, ಕಾಡು ಮಣ್ಣು ಹಾಕಿದ್ರೆ ಭಾರಿ ತುಂಬ ಒಳ್ಳೆಯದು.
ಹಾಂ ಹಾಂ, ಹೊರಗಡೆಯಿಂದ ಮಣ್ಣು ಹೊತ್ತು ಹಾಕಬೇಕು ಅದಕ್ಕೆ.
ಮತ್ತೀಗ ಅಡಿಕೆಗೆ ಈಗ ಬೇರೆ ನಾವು ಗೌರ್ಮೆಂಟ್ ಗೊಬ್ಬರ ಎಲ್ಲ ಹಾಕೋದ್ರಿಂದ
ಗೌರ್ಮೆಂಟ್ ಗೊಬ್ಬರ ಇದ್ರೆ ಹಾಕ್ಬೋದು, ಕೆಲವರು ಹಾಕಲ್ಲ, ಗೊತ್ತಿದ್ದವ್ರು ಹಾಕಲ್ಲ.
ಅಂದರೆ ಹಾಂ
ಅಂದ್ರೆ ಅಡಿಕೆ ಮರಕ್ಕೆ ಪೆಟ್ಟಾಗ್ತದೆ, ಅಡಿಕೆ ಮರ ಪಲ್ಟಿ ಹೊಡಿತದೆ ಅಂತೇಳಿ ಹಾಕಲ್ಲ.
ಹಾಂ ನೋಡಿ, ಅತಿಯಾಗಿ ನಾವು ರಾಸಾಯನಿಕ ಗೊಬ್ಬರ ಉಪಯೋಗಿಸಿದ್ರೆ ಮರಗಳು ಪಲ್ಟಿ ಹೊಡೆಯುವಂಥದ್ದು, ಮತ್ತು ನಾವು ಈಗ ಕಳೆಗೂ ಅಷ್ಟೇ ಔಷಧಿ ಹೊಡೆಯೋದ್ರಿಂದ ತುಂಬ ತೊಂದರೆ ಆಗ್ತದೆ.
ಹಾಂ, ಅತಿಯಾಗಿ ಹಾಕ ಬೇರಿಗೆ ಹಾಂ ತುಂಬ ತೊಂದರೆ ಆಗ್ತದೆ.
ಈಗ ನಾವೇನಾದರೂ ಕೊನೆ ಟೈಮಲ್ಲಿ ಈಗ ಫಸಲು ಬಂದಿದೆ, ಈ ಟೈಮಲ್ಲಿ ಏನಾದರೂ ನಾವು ಕಳೆನಾಶಕ ಏನಾದರೂ ಹೊಡೆದ್ರೆ
ಹ್ಞೂ ಹ್ಞೂ ಕಾಯಿ ಪೂರ್ವ ಕೆಳಗೆ ಉದುರ್ತದೆ.
ಕಾಯಿ ಉದುರ್ತದೆ, ಕೊಳೆ ಬರುವಂಥ ಚಾನ್ಸಸ್ಸು ತುಂಬ ಹೆಚ್ಚು.
ಹ್ಞೂ, ಹೆಚ್ಚು.
ಮತ್ತು ಮಣ್ಣು ತುಂಬ ಮೆದುವಾಗೋದು.
ಮಣ್ಣು ಮೆದುವಾಗುತ್ತೆ, ಮಣ್ಣು ಲೂಸಾಗಿ ಬರ್ತದೆ.
ಹೌದು, ಪೆಟ್ಟು.
ಅಡಿಕೆ ಮರಕ್ಕೆ ಪೆಟ್ಟು, ಅಡಿಕೆ ಮರ ಪಲ್ಟಿ ಹೊಡಿತದೆ.
ಹೌದು.
ಹಾಂ,
ಮತ್ತಿನ್ನೆಂತ ಹೆಚ್ಚಿನದಾಗಿ?
ಮತ್ತೆ ಮಳೆಗಾಲದಲ್ಲಿ ಅಡಿಕೆ ತೋಟ ಕ್ಲೀನ್, ಚರಂಡಿ ಕ್ಲೀನ್ ಮಾಡಬೇಕು, ಇಲ್ಲಾಂದ್ರೆ ನೀರು ನಿಂತು ಕೊಳೆ ಬರ್ತದೆ.
ಹೌದು, ಈಗ ಚರಂಡಿ ನೋಡಿ, ನಮ್ಮದಷ್ಟೇ ಚರಂಡಿ ಎಲ್ಲ ಕ್ಲೀನ್ ಬಿಡಿಸಿದ್ದೀವಿ.
ಹಾಂ ಹ್ಞೂ ಹಾಂ, ಕ್ಲೀನ್ ಚರಂಡಿ ಮಳೆಗಾಲದಲ್ಲಿ ಎಲ್ಲ ಬಿಡಿಸಿ
ಮಳೆಗಾಲ ಟೈಮಲ್ಲಿ ಅಡಿಕೆ ತೋಟದಲ್ಲಿ ಯಾವುದೇ ಕಾರಣಕ್ಕೂ ನೀರು ನಿಲ್ಬಾರ್ದು.
ನೀರು ನಿಲ್ಬಾರ್ದು ಮಳೆಗಾಲದಲ್ಲಿ.
ಹೌದು
ಇನ್ನು ಯಾವುದಿಲ್ಲ ಅಷ್ಟೇ.
ಹೌದೌದು.
ಹ್ಞೂ
ನೋಡಿ, ಖಾಲಿ ಅಡಿಕೆ ತೋಟ ಎಲ್ಲ ಖಾಲಿ ಬಿಡಬೇಡಿ. ಮಧ್ಯೆ ಮಧ್ಯೆ ನೋಡಿ ಇಲ್ಲಿ ಏಲಕ್ಕಿ ಗಿಲಕ್ಕಿ ಅಂತರ್ ಬೆಳೆ.
ಹ್ಞೂ, ಏಲಕ್ಕಿ ಅಡಿಕೆ, ಏಲಕ್ಕಿ ಕಾಫಿ ಹಾಕ್ತಾರೆ.
ಹೌದು,
ಹಾಂ,
ಈ ಥರ ಎಲ್ಲ ಮಾಡೋದ್ರಿಂದ ತುಂಬ ಅನುಕೂಲ ನಮಗೆ. ವರ್ಷ ಇಡೀ ಒಂದೇ ಫಸಲನ್ನು ನಂಬ್ಕೊಂಡು ಕೂರಕ್ಕಾಗಲ್ಲ.
ಒಂದೇ ಅಲ್ಲ, ಒಂದ್ರಲ್ಲ ಒಂದು ಹೋದ್ರೆ ಒಂದು ಸಿಗ್ತದೆ ಅಂತ.
ಹೌದು.
ಒಂದ್ರಲ್ಲಿ ಲಾಸ್ ಆದ್ರೆ ಒಂದ್ರಲ್ಲಿ ಸ್ವಲ್ಪ ಸಿಕ್ಕುತ್ತೆ.
ಬರೀ ಅಡಿಕೆ ತೋಟ ಗೀಟ ಅಂತಲ್ಲ, ಎಲ್ಲದರಲ್ಲೂ ಅಷ್ಟೇ. ಬೇರೆ ಒಂದು ಸಪ್ರೇಟ್ ಇಟ್ಕೋಬೇಕು.
ಇಟ್ಕೋಬೇಕು. ಕಾಫಿ, ಮೆಣಸು, ಏಲಕ್ಕಿ.
ಹೌದು.
ಏಲಕ್ಕಿ ನೋಡಿ, ಈಗ 5,000 ಚಿಲ್ಲರೆ ಇದೆ ಕೆಜಿ.
ಈಗ ಅಡಿಕೆಗೆ ಅಷ್ಟೇ, ಇವಾಗ 8.
8.5.
ಹೌದು, 8.5.
ಕ್ವಿಂಟಲ್ ಹಸಿ.
ಹಸಿ.
ಈ ತರ ದೂರದಿಂದ ಸೊಪ್ಪು ಅಡಿಕೆ ಮರಕ್ಕೆ ತಗೊಂಡೋಗಿ ಹಾಕ್ಬೇಕು, ಬೇಸಾಯ ಮಾಡಬೇಕು. ಹತ್ತಿರದೇ ಹಾಕಿದ್ರೆ ಅದಕ್ಕೇನು ಇದಿಲ್ಲ. ಸೊ ಹಾಗಾಗಿ ಈಗೆಲ್ಲ ಕೊಚ್ಚಿ ಹಾಕಿದ್ರೆ ಗೊಬ್ಬರದ ಅಂಶ ಏನಿಲ್ಲ. ದೂರದಿಂದ ಸೊಪ್ಪು ತಗೊಂಡೋಗಿ ಹಾಕಿ ಬೇಸಾಯ ಮಾಡಬೇಕು. ಮರ ಕಡಿಬೇಕು, ಸೊಪ್ಪು ಹೊರಬೇಕು, ತಗೊಂಡೋಗಿ ಹಾಕಬೇಕು. ಭಾರಿ ಕೆಲಸ ಆಗ್ತದೆ. ಅಂದರೆ ಅದರದ್ದು ಸಂಬಳ ಬರ್ತದೆ ಅಡಿಕೆಯಲ್ಲಿ ಹಾಗೆ.
ಬನ್ನಿ, ಇವಾಗ ನಾವು ಡ್ಯೂಟಿಗೆ ಜಾಯ್ನ್ ಆಗುವ ಟೈಮ್ ಆಯಿತು. ರಾತ್ರಿ ಒಂದು ಒಳ್ಳೆ ಪಿಕ್ಚರ್ ನೋಡಿದ್ ಮಾರ್ರೆ, 1 ಗಂಟೆ ತನಕ. ಈಗ ಬೆಳಿಗ್ಗೆ ನನ್ನ ಪಿಕ್ಚರ್ ಬಿಡುತ್ತುಂಟು. ಎದ್ದು ಬರ್ತ ಬೆಲೆ ಬರ್ಪುರು ಮಾರ್ರೆ. ಮಣ್ಣು ತುಂಬಿಸುವ ಕಾರ್ಯಕ್ರಮ. ತುಂಬಿಸಿ ತುಂಬಿಸಿ ಬೇಗ ಬಂದ್ಬಿಟ್ಟು, ಮತ್ತೆ ನಾನು ಹೋಗ್ತೀನಿ.
ಎಲ್ಲಿಗೆ? ಇಲ್ಲಿ ಇಲ್ಲಿ ಹೊರಸು ಹಾಕುವರೆ.
ಬಂದ್ಬಿಟ್ಟು ಹೋಗ್ಲಿ. ಹಂಗೀಗ ಬೆಳಿಗ್ಗೆ ಎದ್ರೆ ಆಳಲ್ಲ, ನಾವು ಹೇಳೋದೇ ಒಂಚೂರು ಕಷ್ಟ ಮಾರ್ರೆ. ಒಂದು 3 ವಾರ ನಿಂಗೆ ಬರ್ತದೆ, ಹಣೆಯಿಂದ ಇನ್ನೂ ಆಗಲ್ಲ ಅಂತ ಅಂತ. ಆಮೇಲೆ ನಾವು ಎದ್ದು ಶಿಸ್ತಾಗಿ, ಈಗ ನೋಡಿ ಗಂಟೆ 9, ಮನೇಲಾದರೆ 9 ಗಂಟೆಗೆ, ಹೊರಗಡೆ ಆದರೆ 8 ಗಂಟೆಗೆ. ನೋಡಿ, ಇದು ಮಣ್ಣು ಹಾಕ್ತಾ ಇದ್ದಾರೆ ಈಗ, ತೋರಿಸ್ತೀನಿ ನೋಡಿ ಬ್ಯಾಕ್ ಸೈಡಿಂದ. ನೋಡಿ, ಈ ಥರ ಸೊಪ್ಪಿನ ಮೇಲೆ ಮಣ್ಣು ಹಾಕ್ಬೇಕು ನಾವು. ಇದೀಗ 4 ಪುಟ್ಟಿ ಹಾಕ್ತಾ ಇದೀವಿ. ಬಟ್ ನಾವು ಸೊಪ್ಪು ಸ್ವಲ್ಪ ಹಾಕಿರೋ ಜಾಸ್ತಿ ಆಗಿದೆ, ಏನು ತೊಂದರೆ ಇಲ್ಲ. ಇಷ್ಟು ಕಂಡ್ರೆ ಏನು ತೊಂದರೆ ಇಲ್ಲ, ಫುಲ್ ಮುಚ್ಚಬೇಕಂತ ಇಲ್ಲ. ನೋಡಿ, ಈ ಥರ ಮಣ್ಣು ಭಾರಿ ಒಳ್ಳೆಯದು. ನೀವು ಅಲ್ಲಿದ್ದ ಮಣ್ಣು ತೆಗೆದು ಹಾಕ್ತೀನಿ ಅಂದರೆ ನಾನು ನಿನ್ನೆ ಹೇಳ್ದಾಗೆ ಅದರಲ್ಲೇನು ಸತ್ವ ಇರಲ್ಲ. ನೋಡಿ, ಈ ಹೊರಗಡೆ ಕಾಡು ಮಣ್ಣು ತಂದು ಹಾಕ್ತೀವಿ, ಅದು ತುಂಬ ಒಳ್ಳೆಯದು. ಕಪ್ಪು ಮಿಶ್ರಿತ ಮಣ್ಣಾಗಿರ್ಬೋದು, ಮತ್ತು ನೋಡಿ ಈ ಥರ ಮಣ್ಣು.
ಅಡಿಕೆ ಮರಕ್ಕೆ ಯಾವತ್ತಿದ್ರೂ ಹೊರಗಡೆಯಿಂದ ಮಣ್ಣು ಬೀಳ್ತಾ ಇರಬೇಕು ಬೇಸಾಯ ಎಲ್ಲ ಮಾಡುವಾಗ. ನೋಡಿ, ಯಾರ ಮಣ್ಣು ತುಂಬಿದ ಅರ್ಧ ಅರ್ಧ. ಮತ್ತೆ ನೀವು ಖಾಲಿ ಸೊಪ್ಪೆ ಹಾಕ್ತೀನಿ ಅಂದ್ರೂ ಕೂಡ ಏನು ತೊಂದರೆ ಇಲ್ಲ. ಇದು ನೋಡಿ, ಈ ಥರ ಬಡಿಗೆ ಎಲ್ಲ ಹಾಕ್ಬೋದು, ಏನು ತೊಂದರೆ ಆಗಲ್ಲ. ಅಲ್ಲಿ ಕುಂಬಾಗುತ್ತೆ ಸ್ವಲ್ಪ ಟೈಮಿಗೆ. ಮತ್ತೆ ಇದು ನಾವು ಆಚೆ ಈಚೆ ಹಾಕಿದರೆ ಬೇರೆ ಕೆಲಸ ಮಾಡಲಿಕ್ಕೆ ಹಿಂಸೆ ಆಗ್ತದೆ. ಮತ್ತು ಅಲ್ಲಿ ನೋಡಿ, ಅಲ್ಲಿ ಒಬ್ಬರು ನಮ್ಮ ಕಡೆ ಏನು ಇಸ್ಮುಳ್ಳು ಅಂತೀವಿ, ಅದರಲ್ಲಿ ಗೊಬ್ಬರನೆಲ್ಲ ಸೆಟ್ ಮಾಡ್ತಿದ್ದಾರೆ. ನಾವು ಹೆಡ್ಗೆಲ್ಲಿ ಹೊತ್ತಂದು ಹಾಕೋತ್ತಿಗೆ ಒಂದು ಕಡೆಗೆ ಹಾಕಿರ್ತೀವಿ. ಬಟ್ ಸೊಪ್ಪೆಲ್ಲ ಹಾಕೋಕ್ಕಿಂತ ಮುಂಚೆ ಗೊಬ್ಬರನ ಚಂದ ಬಿಡಿಸ್ಕೋಬೇಕು ಸುತ್ತ. ಮತ್ತು ನೀವು ಗೊಬ್ಬರ ಹಾಕೋತ್ತಿಗಷ್ಟೇ, ಅಡಿಕೆ ಮರ ಇಲ್ಲಿದ್ದರೆ, ಈ ಕಡೆ ಸೈಡ್ ಡೌನ್ ಇದ್ದರೆ ನೀವು ಮೇಲ್ ಸೈಡು ಗೊಬ್ಬರ ಹಾಕಬೇಕು. ಮತ್ತು ಕೆಳಗೆ ಹಾಕಿದರೆ ಏನು ಪ್ರಯೋಜನ ಇಲ್ಲ. ಕೆಳಗೊಂದು ಮರ ಇದ್ದರೂ ಓಕೆ, ಇಲ್ಲಾಂದರೆ ಇದೇನು ಗೊಬ್ಬರದ ಅಂಶ ಎಲ್ಲ ಬಸ್ತು ಹೋಗ್ತದೆ. ಇದಿಷ್ಟು ಈ ವಿಡಿಯೋದ ವಿಶೇಷ. ವಿಶೇಷ ಅಂತ ಏನಿಲ್ಲ, ಮಾಮೂಲು ನಮ್ಮ ಕಡೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ. ಒಳ್ಳೊಳ್ಳೆ ವೀಡಿಯೋಗಳನ್ನು ಮಾಡುವ ಟೈಮ್ ಆದಾಗ. ನಾವು ಅವಾಗಿಂದ ಅದನ್ನೇ ಹೇಳ್ತಾ ಬರ್ತಿರೋದು. ನಮಗೆ ಈ ಥರ ಕೆಲಸಗಳೆಲ್ಲ ಇರೋದ್ರಿಂದ ವಿಡಿಯೋ ಮಾಡಲಿಕ್ಕೆ ಅಷ್ಟೊಂದು ಟೈಮ್ ಸಿಗ್ತಾ ಇಲ್ಲ. ಟೈಮ್ ಸಿಕ್ಕಿದಾಗೆಲ್ಲ ನಿಮಗೆ ಒಳ್ಳೊಳ್ಳೆ ಮಾಹಿತಿಯನ್ನು ಕೊಡುವ. ಕೊನೆಯದಾಗಿ ನಾವು ಹೇಳುವಂಥದ್ದು ಇಷ್ಟೇ: live each and every moment of your life, because one day everything comes into zero memories ಅಂತ ಹೇಳ್ತಾ, ಅದೇ ಸಬ್ಸ್ಕ್ರೈಬ್ ವಿಚಾರ ಒಂದು ಮರಿಬೇಡಿ, ಗೊತ್ತಲ್ಲ ಮತ್ತೆ. ಓಕೆ, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಟಾಟಾ, ಬಾಯ್, ಟೇಕ್ ಕೇರ್.